Hi hello, welcome to my channel. ಯಾರೆಲ್ಲ ಭಾಗ 1ರಿಂದ ಭಾಗ 4ರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಸೇಡಿನಿಂದ ಹುಟ್ಟಿದ ಪ್ರೀತಿ ಭಾಗ 5. ಅಂತೂ ಇಂತೂ ನಾವೆಲ್ಲರೂ ಬಯಸಿದಂತೆ ಕೊನೆಗೂ ಅಂಜಲಿ ಮತ್ತು ಗೌತಮ್ರ ಮದುವೆ ನಡೆದೇ ಹೋಯಿತು. ಅವರ ಮುಂದಿನ ಜೀವನ ಹೇಗೆ? ಕಹಿಯೋ ಸಿಹಿಯೋ? ಬನ್ನಿ ನೋಡೋಣ. ತಾನು ಮದುವೆಯಾದ ವ್ಯಕ್ತಿ ಅಜಯ್ ಅಲ್ಲ, ನಾನು ಯಾರನ್ನು ನೋಡಲೇಬಾರದು ಎಂದು ಅಂದುಕೊಂಡಿದ್ದೆನೋ ಅವನ ಮಡದಿಯಾಗಿರುವೆನು ಎಂದು ತಿಳಿದು ಹಸೆಮಣೆಯಿಂದ ಎದ್ದು ನಿಲ್ಲುತ್ತಾಳೆ. ಅಂಜಲಿಗೆ ಏನು ಹೇಳಬೇಕೆಂದು ತಿಳಿಯದೆ, ಅಲ್ಲಿ ಏನು ನಡೆದು ಹೋಗಿದೆ ಎಂದು ಅರ್ಥ ಆಗದೆ ಕಲ್ಲಿನಂತೆ ತನ್ನ ಕಣ್ಣೀರಿಂದ ತನ್ನ ದುಃಖ ಹೊರಹಾಕುತ್ತಾ ನಿಲ್ಲುತ್ತಾಳೆ. ಅಲ್ಲಿ ಏನಾಗಿರುತ್ತೆ ಅಂದರೆ, ಅಜ್ಜಿ ಸಂತೋಷ್ ಗೌತಮನಿಗೆ ಎಲ್ಲವನ್ನೂ ತಿಳಿಸಿ ಅಜಯ್ನ ಕೆಟ್ಟ ಉದ್ದೇಶ ತಿಳಿಸಿದ ತಕ್ಷಣ ಗೌತಮ್ನು ಅಜಯ್ನನ್ನು ಉಳಿಸಲ್ಲ ಎಂದು ಹೊರಡುತ್ತಾನೆ. ಆಗ ಅಂಜಲಿ ಅಜ್ಜಿ ಗೌತಮ್ನನ್ನು ತಡೆದು, ನಾವು ಅವನಿಗೆ ಸರಿಯಾದ ಪಾಠ ಕಲಿಸಬೇಕು, ಅಂಜಲಿಗೆ ಅವನು ತಾಳಿ ಕಟ್ಟೋದಲ್ಲ, ನೀನು ಅವಳಿಗೆ ತಾಳಿ ಕಟ್ಟಬೇಕು ಎಂದಾಗ ಗೌತಮ್ ಗಾಬರಿಯಿಂದ, ಇಲ್ಲ ಅಜ್ಜಿ, ಒಂದು ಸಲ ಅವಳಿಗೆ ಹೇಳದೆ ಮಾಡಿದ ತಪ್ಪಿಗೆ ಇವತ್ತು ನಾನು ನನ್ನ ಅಂಜಲಿನ ಕಳೆದುಕೊಂಡೆ, ಅವಳ ಮನಸ್ಸಲ್ಲಿ ನೋವು ಕೊಟ್ಟಿದ್ದೀನಿ, ಮತ್ತೆ ಈ ತಪ್ಪು ಮಾಡಿದರೆ ಅವಳು ಹೇಗೆ ರಿಯಾಕ್ಟ್ ಮಾಡುತ್ತಾಳೆ ನೆನೆದುಕೊಂಡರೆ ಜೀವ ನಿಂತು ಹೋಗುತ್ತೆ, ಅವಳು ಖುಷಿನ ನೋಡಬೇಕು ಅಷ್ಟೇ ಎಂದಾಗ ಅಂಜಲಿಯ ಅಜ್ಜಿ, ಗೌತಮ್, ಅವಳ ಖುಷಿ ಬಯಸೋ ನೀನು ಅವಳಿಗೆ ಅನ್ಯಾಯ ಆಗೋದು ನಿಲ್ಲಿಸು, ನಾನು ಹೋಗಿ ಮದುವೆ ನಿಲ್ಲಿಸಬಹುದು, ಮುಂದೆ ಆ ಅಜಯ್ ಅವಳಿಗೆ ಏನು ಮಾಡಲ್ಲ ಅಂತ ಹೇಗೆ ನಂಬೋದು, ಅವಳಿಗೆ ನಿನ್ನ ರಕ್ಷೆ ಬೇಕು ಎಂದಾಗ ಸರಿ, ಅಂಜಲಿಯ ಸಂತೋಷಕ್ಕಾಗಿ ನಾನು ಒಪ್ಪುತ್ತೇನೆ ಎಂದಾಗ ಅಜ್ಜಿ ಮತ್ತು ಸಂತೋಷ್ ಗೌತಮ್ ಮನೆಯವರಿಗೆ ವಿಷಯ ತಿಳಿಸಿ ಅವರನ್ನು ಮದುವೆಯ ಮನೆಗೆ ಬರಲು ಹೇಳುತ್ತಾರೆ. ಅಜ್ಜಿ ಅಜಯ್ ಒಳಗೆ ಹೋಗಲು ಹೇಳಿದಾಗ ಅಲ್ಲಿಯೇ ಇದ್ದ ಗೌತಮ್ ಅವನಿಗೆ ಹೊಡೆದು ಗೌತಮ್ ಹಸೆಮಣೆಗೆ ಬರುತ್ತಾನೆ. ಇಷ್ಟು ನಡೆದ ಘಟನೆ. ಅಂಜಲಿಯ ತಂದೆ, ಹೇ ಗೌತಮ್, ನೀನಾ? ಎಷ್ಟು ಧೈರ್ಯ ನಿನಗೆ, ನನ್ನ ಮಗಳ ಜೀವನ ಹಾಳು ಮಾಡಿಬಿಟ್ಟೆ ಎಂದು ಅವನ ಬಳಿ ಬಂದು ಹೊಡೆಯಲು ಬರುತ್ತಾರೆ. ಆಗ ಅಂಜಲಿಯ ಅಜ್ಜಿ, ಆನಂದ್ ಸುಮ್ಮನಿರು, ಇವತ್ತು ನಿನ್ನ ಮಗಳ ಜೀವನ ಹಾಳಾಗಲಿಲ್ಲ, ಹಾಳಾಗುತ್ತಿದ್ದದ್ದು ಸರಿಯಾಗಿದೆ, ನಿನ್ನ ಅಳಿಯ ಆಗಬೇಕಾಗಿದ್ದವನು ಎಂಥವನು ಗೊತ್ತಾ ಎಂದು ಅವನು ಆಡಿದ ಮಾತೆಲ್ಲ ಹೇಳುತ್ತಾರೆ. ಅವರನ್ನು ಬೇರೆ ಕಡೆಗೆ ಕೊಂಡೊಯ್ದದ್ದು ಎಲ್ಲವನ್ನೂ ಹೇಳುತ್ತಾರೆ. ಅಂಜಲಿಯ ತಂದೆ ಗಾಬರಿಯಾಗುತ್ತಾರೆ. ಅಂಜಲಿ ಅಜಯ್ ಬಳಿ ಬಂದು, ನಾನು ಏನೂ ಹೇಳಲ್ಲ, ಮನಸ್ಸಿನ ಜೊತೆ ಆಟ ಆಡಿ ಮನಸ್ಸನ್ನು ಸಾಯಿಸಿದ್ದಾರೆ, ಅದು ಜೀವನೇ ಆಗಲ್ಲ ಎಂದು ಮನಸ್ಸಿಲ್ಲದೆ ಮೊದಲೇ ಸತ್ತು ಹೋಗಿರೋ ದೇಹ, ಇದರ ಜೊತೆ ನೀವು ಆಟ ಆಡಬೇಕು ಅನ್ಕೊಂಡಿದ್ದೀಯಾ? ನನ್ನ ಹಣೆಯಲ್ಲಿ ಪದೇ ಪದೇ ಮೋಸ ಹೋಗಬೇಕು ಅಂತ ಬರೆದಿದ್ದರೆ ಅದು ನನ್ನ ತಪ್ಪು, ನಾನು ಅನುಭವಿಸಲೇಬೇಕು, ದಯವಿಟ್ಟು ಇಲ್ಲಿಂದ ಹೊರಟು ಹೋಗಿ ಎಂದು ಹೇಳಿ ಗೌತಮ್ನನ್ನ ನೋಡಿ ಅಲ್ಲಿಂದ ರೂಮಿಗೆ ಹೋಗುತ್ತಾಳೆ. ಅಜಯ್ ಗೌತಮ್ನನ್ನು ನೋಡಿ ಅಲ್ಲಿಂದ ಹೊರಟು ಹೋಗುತ್ತಾರೆ. ಇಲ್ಲಿ ಗೌತಮ್ ಅಂಜಲಿಯ ತಂದೆಯ ಬಳಿ ಬಂದು, ಅಂಕಲ್ ನನ್ನ ಕ್ಷಮಿಸಿ ಎಂದು ಎಲ್ಲ ವಿಷಯವನ್ನು ಹೇಳುತ್ತಾನೆ. ಅವನ ನಾಟಕದ ಪ್ರೀತಿ ಹೇಗೆ ನಿಜವಾದ ಪ್ರೀತಿಯಾಗಿದೆ ಎಂದು ತಿಳಿಸುತ್ತಾನೆ. ಅಂಜಲಿಯ ತಂದೆ ಅವನ ಹೆಗಲ ಮೇಲೆ ಕೈಯಿಟ್ಟು, ಗೌತಮ್, ನಾನು ನಂಬಬಹುದು, ಆದರೆ ಅಂಜಲಿ ಅವಳ ಪ್ರೀತಿ, ಅವಳ ನಂಬಿಕೆ ನೀನು ಹೇಗೆ ಪಡೆಯುತ್ತೀಯೋ ಹಿಂದಿನಿಂದ ಅದು ನಿನಗೆ ಬಿಟ್ಟದ್ದು ಎಂದು ಹೇಳಿ ಅಂಜಲಿ ಬಳಿ ಹೋಗುತ್ತಾರೆ. ಅಲ್ಲಿ ಅಂಜಲಿ ತಟಸ್ಥ ಹಾಗೆ ಕುಳಿತಿರುತ್ತಾಳೆ. ಅವಳ ತಂದೆ ಬಂದು ಏನು ಮಾತನಾಡಿದರೋ ಅವಳಿಂದ ಉತ್ತರವಿಲ್ಲ. ಆನಂದ್ ಅವರು, ಅಂಜಲಿ ಹತ್ತು ಬಿಡು ಮಗಳೇ, ನೋವು ಮನಸ್ಸಲ್ಲಿ ಇಟ್ಟುಕೊಳ್ಳಬೇಡ, ಹಿಂಸೆ ಜಾಸ್ತಿ ಆಗುತ್ತೆ, ನನಗೋಸ್ಕರ ಒಮ್ಮೆ ಅತ್ತು ಬಿಡು ಎಂದಾಗ ತಂದೆಯನ್ನು ತಬ್ಬಿ ಬಿಕ್ಕಿ ಬಿಕ್ಕಿ ಅಳುತ್ತಾಳೆ. ತಂದೆಯ ಕಣ್ಣಲ್ಲೂ ನೀರು. ಮಗಳ ನೋವು ನೋಡಿ ಅವರು ಕುಗ್ಗಿ ಹೋಗುತ್ತಾರೆ. ಮಗಳನ್ನು ಸಮಾಧಾನ ಮಾಡಿ, ಅಂಜಲಿ, ನನ್ನ ಕೆಟ್ಟವನು ಅನ್ಕೊಂಡ್ರೂ ಪರವಾಗಿಲ್ಲ, ಸರಿನೋ ತಪ್ಪೋ, ಈಗ ನೀನು ಗೌತಮ್ನ ಹೆಂಡತಿ, ಅವನಿಗೆ ಇನ್ನೊಂದು ಅವಕಾಶ ಕೊಟ್ಟು ನೋಡು, ಬದಲಾಗಿದ್ದಾನೆ ಅವನು, ನೀನು ಖುಷಿಯಾಗಿರುವೆ ಮಗಳೇ, ಇದರಿಂದ ಎಲ್ಲರೂ ಖುಷಿಯಾಗಿರಬಹುದು. ಅಂಜಲಿ, ನೀನು ಒಳ್ಳೆಯವನು ಅಂದುಕೊಂಡ ಅಜಯ್ ಹೇಗೆ ಕೆಟ್ಟವನು ಎಂದು ಗೊತ್ತಾಯಿತು. ಹಾಗೆ ನೀನು ಕೆಟ್ಟವನು ಅಂದುಕೊಂಡಿರೋ ಗೌತಮ್ ಒಳ್ಳೆಯವನಾಗಿರಬಹುದಲ್ಲವಾ ಎನ್ನುತ್ತಾರೆ. ನೀನು ಮೋಸ ಅಂದುಕೊಂಡರೋ ಅಲ್ಲಿ ನಡೆದಿದ್ದು ಮದುವೆನೇ, ನೀನು ಗೌತಮ್ನ ಹೆಂಡತಿಯೇ, ಅವರ ಮನೆಯ ಸೊಸೆಯೇ. ಒಂದು ಅವಕಾಶ ಕೊಡು, ನಂತರ ನಿನ್ನ ಇಷ್ಟ ಎಂದು ಹೇಳಿ ಅಲ್ಲಿಂದ ಹೊರಡುತ್ತಾರೆ. ತಂದೆ ಹೋದ ನಂತರ ಅಂಜಲಿ, ಅಪ್ಪ, ಒಂದು ಎರಡು ಅಂತ ಅವಕಾಶ ಕೊಡಲು ಇದು ಆಟ ಅಲ್ಲ. ನನ್ನ ಮನಸ್ಸು ಸತ್ತು ಹೋಗಿದೆ, ಪ್ರೀತಿ ಸುಟ್ಟು ಹೋಗಿದೆ. ಆ ಮನುಷ್ಯನ ಮುಖ ನೋಡೋಕ್ಕೂ ನನಗೆ ಅಸಹ್ಯ. ಅಂಥದ್ರಲ್ಲಿ ಅವನ ಹೆಂಡತಿ ನಾನು ಈ ದಿನ. ಅಪ್ಪ, ಗೌತಮ್ನ ಮೇಲೆ ನನಗೆ ಯಾವತ್ತೂ ಪ್ರೀತಿ, ನಂಬಿಕೆ ಯಾವತ್ತೂ ಹುಟ್ಟಲ್ಲ. ಈ ದ್ವೇಷ ಯಾವತ್ತೂ ಬದಲಾಗಲ್ಲ. ಆದರೂ ನಾನು ಅವನ ಜೊತೆ ಹೋಗುತ್ತೇನೆ. ಯಾಕೆ ಅಂದರೆ ಅಪ್ಪ, ನಿಮಗೆ ನಾನು ಇನ್ನೂ ನೋವು ಕೊಡೋಕೆ ನನ್ನಿಂದ ಆಗಲ್ಲ. ನೀವು ಕೂಡ ಎಷ್ಟು ನೋವು ಅನುಭವಿಸುತ್ತಾ ಇದ್ದೀರಾ ಅಂತ ನನಗೆ ಗೊತ್ತು. ನೀವು ಯಾವಾಗಲೂ ಖುಷಿಯಾಗಿರಬೇಕು ಅಂತ ಅಂದ್ಕೊಂಡೋಳು ನಾನು. ಆದರೆ ನಾನೇ ನಿಮ್ಮ ಖುಷಿ ಕಿತ್ಕೊಳ್ತಾ ಇದ್ದೀನಿ. ಎಂಥ ಮಗಳು ನಾನು, ಬರೀ ನೋವನ್ನೇ ಕೊಡುತ್ತಾ ಇದ್ದೀನಿ ಎಂದು ತನ್ನ ಕಣ್ಣೀರು ಒರೆಸಿಕೊಳ್ಳುತ್ತಾ ಈ ನೋವು ಕಷ್ಟ ಇನ್ನು ಮುಂದೆ ನನಗೇ ಇರಲಿ ಎಂದು ನಿರ್ಧರಿಸುತ್ತಾಳೆ. ಇಲ್ಲಿ ಗೌತಮ್ನ ಮನೆಯವರು ಖುಷಿಯಾಗಿರುತ್ತಾರೆ. ಗೌತಮ್ನ ಅಜ್ಜಿ ಮತ್ತು ಅಮ್ಮ ಅಂಜಲಿ ಬಳಿ ಬಂದು, ನೀನು ಇನ್ನು ಮುಂದೆ ನಮ್ಮ ಮನೆ ಮಗಳು, ನಾವು ಮಾಡಿದ್ದು ತಪ್ಪು, ಕ್ಷಮಿಸಿಬಿಡಮ್ಮ ಎಂದು ಕೇಳುತ್ತಾರೆ. ಅಂಜಲಿ ಏನು ಮಾತನಾಡುವುದಿಲ್ಲ. ಗೌತಮ್ನ ಮನೆಗೆ ಅಂಜಲಿನ ಕಳಿಸೋ ಸಮಯ. ಅಂಜಲಿ ಗೌತಮ್ನ ಮುಖವನ್ನೇ ನೋಡುತ್ತಿರುವುದಿಲ್ಲ. ಗೌತಮ್ ಅವಳನ್ನು ಎಷ್ಟು ಮಾತನಾಡಿಸಲು ಪ್ರಯತ್ನಿಸಿದರೋ ಅವಳು ಅವನನ್ನು ಅವಾಯ್ಡ್ ಮಾಡುತ್ತಾಳೆ. ಮಗಳನ್ನ ಗಂಡನ ಮನೆಗೆ ಕಳುಹಿಸುವಾಗ ಅಂಜಲಿಯ ತಂದೆ ತಾಯಿಗೆ ಅವಳ ಮದುವೆ ಆದ ರೀತಿ, ಮಗಳ ಮುಂದಿನ ಜೀವನ ನೆನೆದು ದುಃಖಿಸುತ್ತಾರೆ. ಅಂಜಲಿಯ ದುಃಖವೂ ಕಡಿಮೆ ಎನ್ನುವಂತಿರಲಿಲ್ಲ. ಎಲ್ಲರನ್ನೂ ಆಲಂಗಿಸಿಕೊಂಡು ಯೋಗಕ್ಷೇಮದ ಕಡೆ ಗಮನ ಕೊಡಲು ಹೇಳುತ್ತಿರುತ್ತಾಳೆ. ಅಂಜಲಿ ತಂದೆ ಗೌತಮ್ನ ಬಳಿ, ಹಿಂದೆ ನಡೆದಿದ್ದು ನನಗೆ ಗೊತ್ತಿಲ್ಲ, ಆದರೆ ಇನ್ನು ಮುಂದೆ ನನ್ನ ಮಗಳ ಮುಖದಲ್ಲಿ ನಗು ಇರಬೇಕು ಎಂದಾಗ, ಗೌತಮ್ ಅವರ ಕೈ ಹಿಡಿದು, ಅಂಕಲ್, ತಿಳಿದು ತಪ್ಪು ಮಾಡಿರೋದಕ್ಕೆ ಇನ್ನೂ ಅನುಭವಿಸುತ್ತಾ ಇದ್ದೀನಿ. ಮತ್ತೆ ದೇವರು ಕೊಟ್ಟಿರೋ ಈ ಅವಕಾಶ ನಾನು ಕಳೆದುಕೊಳ್ಳುವುದಿಲ್ಲ. ನೀವೇನೂ ಯೋಚನೆ ಮಾಡಬೇಡಿ. ನಿಮ್ಮ ಅಂಜಲಿ ಇನ್ನೂ ನನ್ನ ಅಂಜಲಿ. ಅವಳು ನನ್ನ ಜವಾಬ್ದಾರಿ. ಅವಳ ಕಣ್ಣಲ್ಲಿ ನೀರು ಬಾರದೆ ಹಾಗೆ ನೋಡಿಕೊಳ್ಳೋ ಜವಾಬ್ದಾರಿ ನನ್ನದು ಎಂದು ಹೇಳುತ್ತಿದ್ದಂತೆ ಅಂಜಲಿ ಅವನ ಮಾತು ಕೇಳಿ ಸುಮ್ಮನೆ ಕಾರಲ್ಲಿ ಹೋಗಿ ಕುಳಿತುಕೊಳ್ಳುತ್ತಾಳೆ. ಎಲ್ಲರೂ ಅಲ್ಲಿಂದ ಹೊರಡುತ್ತಾರೆ. ಗೌತಮ್ನ ಮನೆಯಲ್ಲಿ ವರ ಮತ್ತು ವಧುವನ್ನು ತುಂಬಾ ಗ್ರ್ಯಾಂಡ್ ಆಗಿ ಮನೆ ತುಂಬಿಸಿಕೊಳ್ಳುತ್ತಾರೆ. ಆರತಿ ಮಾಡಿ ದೃಷ್ಟಿ ತೆಗೆದು ಸೊಸೆಯನ್ನು ಮನೆ ತುಂಬಿಸಿಕೊಳ್ಳುತ್ತಾರೆ. ದೇವರ ಮನೆಯಲ್ಲಿ ದೀಪ ಹಚ್ಚುವಂತೆ ಹೇಳುತ್ತಾರೆ. ನಂತರ ಗೌತಮ್ನ ಅಮ್ಮ ಸರಸ್ವತಿಯವರ ಫೋಟೋ ಬಳಿ ಆಶೀರ್ವಾದ ತೆಗೆದುಕೊಳ್ಳುತ್ತಾರೆ. ಅರವಿಂದ್ ಮತ್ತು ಕುಮುದ ಅವರಿಗೆ ಒಬ್ಬಳು ಮಗಳಿರುತ್ತಾಳೆ. ಅವಳ ಹೆಸರು ಶಾಲಿನಿ. ಅವಳನ್ನ ಬೋರ್ಡಿಂಗ್ ಸ್ಕೂಲ್ ಅಲ್ಲಿ ಇಟ್ಟು ಓದಿಸುತ್ತಿರುತ್ತಾರೆ. ಆ ದಿನ ಅವಳನ್ನು ಕರೆಸಿರುತ್ತಾರೆ. ಅಣ್ಣನನ್ನು ಕಂಡರೆ ಹೆದರುತ್ತಿದ್ದ ಶಾಲಿನಿ ಅಮ್ಮನ ಹಿಂದೆ ಹೋಗಿ ಅವಿತುಕೊಳ್ಳುತ್ತಾಳೆ. ಗೌತಮ್ ಅವಳನ್ನು ನೋಡಿ ಅವಳ ಬಳಿ ಬಂದು, ಈ ಅಣ್ಣನ್ನ ಕ್ಷಮಿಸುತ್ತೀಯಾ ಅಲ್ವಾ ಎಂದು ಕಿವಿ ಹಿಡಿದು ಕ್ಷಮೆ ಕೇಳುತ್ತಾನೆ. ಶಾಲಿನಿ ಅವನನ್ನು ಆಲಂಗಿಸಿಕೊಳ್ಳುತ್ತಾಳೆ. ಶಾಲಿನಿ ಗೌತಮ್ನನ್ನು ಅಣ್ಣ ಅತ್ತಿಗೆ ಸೂಪರ್ ಎನ್ನುತ್ತಾಳೆ. ಆಗ ಗೌತಮ್, ಯಾಕೆ ಅಣ್ಣ ಸೂಪರ್ ಇಲ್ವಾ ಎಂದು ಅಂಜಲಿ ಮುಖ ನೋಡುತ್ತಾನೆ. ಅಂಜಲಿ ಕೋಪದಿಂದ ಅಲ್ಲಿಂದ ಹೊರಡುತ್ತಾಳೆ. ಕಿಟಕಿಯ ಬಳಿ ನಿಂತು ಹೊರಗೆ ನೋಡುತ್ತಾ ಯೋಚಿಸುತ್ತಾ ನಿಲ್ಲುತ್ತಾಳೆ. ಶಾಲಿನಿ ಅಲ್ಲಿಗೆ ಬಂದು, ನಾನು ಯಾರು ಅಂತ ಗೊತ್ತಾ? ನಾನು ನಿಮ್ಮ ಒಬ್ಬಳೇ ನಾದಿನಿ, thanks ಅತ್ತಿಗೆ ಎಂದು ತಬ್ಬಿಕೊಳ್ಳುತ್ತಾಳೆ. ಅಂಜಲಿ ಅದಕ್ಕೆ thanks ಯಾಕೆ ಎನ್ನುತ್ತಾಳೆ. ಅಯ್ಯೋ ಅದು ಬಿಡಿ, ನೀವು ತುಂಬ ಸುಸ್ತಾಗಿದ್ದೀರಾ, ಬನ್ನಿ ನಿಮ್ಮ ರೂಮ್ ತೋರಿಸುತ್ತೇನೆ ಎಂದು ಗೌತಮ್ನ ರೂಮಿಗೆ ಕರೆದುಕೊಂಡು ಹೋಗುತ್ತಾಳೆ. ಇದೇ ಅಣ್ಣನ ರೂಮ್ ಎಂದಾಗ ಅಂಜಲಿ, ನಾನಿಲ್ಲಿರ್ಬೇಕಾ ಎನ್ನುತ್ತಾಳೆ. ಶಾಲಿನಿ ನಗುತ್ತಾ, ಇನ್ನೇನು ನನ್ನ ಜೊತೆ ಇರ್ತೀರಾ? ಸರಿ ಸರಿ, ನೀವು ಫ್ರೆಶ್ ಆಗಿ ರೆಡಿಯಾಗಿ, ಅಮ್ಮ ಹೇಳುತ್ತಾ ಇದ್ದರು ಏನೋ ಶಾಸ್ತ್ರ ಅಂತ ಎಂದು ಹೇಳಿ ಹೋಗುತ್ತಾಳೆ. ಇದರಲ್ಲಿ ಸ್ವಲ್ಪವೂ ಇಷ್ಟ ಇಲ್ಲದಿದ್ದರೋ ಮಗಳು ಈ ಥರ ಮಾಡುತ್ತಾ ಇದ್ದಾಳೆ ಎಂದು ಗೊತ್ತಾದರೆ ಅಪ್ಪ ಅಮ್ಮ ಎಲ್ಲರಿಗೂ ನೋವು ಎಂದು ತಯಾರಾಗಲು ಹೋಗುತ್ತಾಳೆ. ಅಲ್ಲಿ ಗೌತಮ್ ಅಮ್ಮನ ಫೋಟೋ ಮುಂದೆ ನಿಂತು, ಅಮ್ಮ ತಪ್ಪು ಮೇಲೆ ತಪ್ಪು ಮಾಡಿದ್ದೀನಿ, ನನಗೆ ಗೊತ್ತು ಅಂಜಲಿ ನನ್ನ ಮುಖ ಕೂಡ ನೋಡುತ್ತಿಲ್ಲ, ಆದರೆ ನನ್ನ ಪ್ರೀತಿ ಅವಳಿಗೆ ಅರ್ಥ ಮಾಡಿಸುತ್ತೇನೆ, ಅದಕ್ಕೆ ನಿನ್ನ ಸಹಕಾರ ಬೇಕು ಎಂದು ಹೇಳುತ್ತಾನೆ. ಗೌತಮ್ನ ಅಜ್ಜಿ ಮತ್ತು ಕುಮುದ ಅವರು ಅಂಜಲಿ ಬಳಿ ಬಂದು ಸುಂದರವಾಗಿ ಕಾಣುತ್ತಿದ್ದ ಅಂಜಲಿಗೆ ದೃಷ್ಟಿ ತೆಗೆದು ಕುಮುದ ಅವರು ಸರಸ್ವತಿ ಅವರ ಒಡವೆಗಳನ್ನು ಕೊಟ್ಟು ಇನ್ನು ಮುಂದೆ ಇವೆಲ್ಲ ನಿನ್ನದೇ ಎಂದು ಹೇಳುತ್ತಾರೆ. ಅದಕ್ಕೆ ಅಂಜಲಿ, ನನಗೆ ಇದೆಲ್ಲ ಬೇಡ ಎಂದಾಗ ಕುಮುದ ಅವರು ನಕ್ಕು, ಹಾಕ್ಕೊಂಡು ಬೇಗ ಕೆಳಗೆ ಬಾಮ್ಮ, ನಮ್ಮ ಸಂಬಂಧಿಕರು ಬಂದಿದ್ದಾರೆ, ಬೇಗ ಬಾ ಎಂದು ಹೇಳಿ ಹೊರಡುತ್ತಾರೆ. ಅಂಜಲಿ ರೆಡಿಯಾಗಿ ಕೆಳಗಡೆ ಬರುತ್ತಿರುತ್ತಾಳೆ. ಗೌತಮ್ನ ಅವಳನ್ನು ನೋಡುತ್ತಾ ಹಾಗೇ ನಿಲ್ಲುತ್ತಾನೆ. ಶಾಲಿನಿ, ಅಣ್ಣ ಜಾಸ್ತಿ ನೋಡ್ಬೇಡ, ದೃಷ್ಟಿ ಆಗುತ್ತೆ ಎಂದಾಗ, ಹೇ ತರ್ಲೆ ಸುಮ್ಮನಿರು ಎಂದು ಹೇಳುತ್ತಾನೆ. ಎಲ್ಲರಿಗೂ ಅಂಜಲಿಯನ್ನು ಪರಿಚಯಿಸುತ್ತಾರೆ. ಎಲ್ಲರೂ ಅವರಿಬ್ಬರ ಜೋಡಿ ಚೆನ್ನಾಗಿದೆ ಎಂದು ಹೇಳುತ್ತಿರುತ್ತಾರೆ. ಗೌತಮ್ನ ಕಣ್ಣುಗಳು ಅಂಜಲಿ ಕಡೆಯಿಂದ ಬೇರೆ ಕಡೆ ಹೋಗುತ್ತಿರುವುದಿಲ್ಲ.
ಆ ದಿನ ಅವರಿಬ್ಬರಿಗೂ ತಿಳಿಯದೆ ಅವರಿಬ್ಬರ ಮೊದಲ ರಾತ್ರಿಗೆ ಸಿದ್ಧ ಮಾಡಿರುತ್ತಾರೆ. ಇಬ್ಬರೂ ರೂಮಿಗೆ ಹೋದಾಗ ಅಲ್ಲಿ ಆ ಅಲಂಕಾರವನ್ನು ನೋಡಿ ಶಾಕ್ ಆಗುತ್ತಾರೆ. ಅಲ್ಲಿಯ ತನಕ ಕೋಪವನ್ನು ಹಿಡಿದುಕೊಂಡಿದ್ದ ಅಂಜಲಿ ಒಮ್ಮೆಲೆ ಅಲ್ಲಿ ಅಲಂಕರಿಸಿದ್ದ ಹೂ ಹಣ್ಣುಗಳನ್ನೆಲ್ಲ ಕಿತ್ತು ಬಿಸಾಕುತ್ತಾಳೆ. ಒಂದು ಕಡೆ ಅಳುತ್ತಾ ಕೂರುತ್ತಾಳೆ. ಅವಳು ಅಳುತ್ತಿದ್ದನ್ನು ನೋಡಿ ಅವಳ ಬಳಿ ಬರುವ ಗೌತಮ್, ಅಂಜಲಿ ಹೀಗೆ ಮಾಡಿದ್ದಾರೆ ಅಂತ ನನಗೂ ಗೊತ್ತಿಲ್ಲ, ನಿನ್ನ ಇಷ್ಟಕ್ಕೆ ವಿರುದ್ಧ ಇಲ್ಲಿ ಏನೂ ನಡೆಯಲ್ಲ ಅಂಜಲಿ, ಅಳಬೇಡ ಕಣೋ, ದಯವಿಟ್ಟು. ನೀನು ಅತ್ತರೆ ನನ್ನ ಕಣ್ಣಲ್ಲೂ ನೀರು ಬರುತ್ತೆ. ಏನಾದರೂ ಮಾತಾಡು, ಬಂದಾಗಿಂದ ಒಂದು ಮಾತಾಡಿಲ್ಲ, ಸುಮ್ಮನೆ ಇರಬೇಡ, ನನಗೆ ಭಯ ಆಗುತ್ತೆ, ನನಗೆ ತುಂಬ ಕಷ್ಟ ಆಗುತ್ತೆ, ನನಗೆ ಗೊತ್ತು ನಿನ್ನ ನೋವಿಗೆ ನಾನೇ ಕಾರಣ, ಬೈದು ಬಿಡು, ಇಲ್ಲ ಒಡೆದು ಬಿಡು ಎಂದು ಅವಳ ಕೈಯಿಂದ ಅವನಿಗೆ ಅವನೇ ಒಡೆದುಕೊಳ್ಳಲು ಹೋಗುತ್ತಾನೆ. ತಕ್ಷಣ ಅವನಿಂದ ತನ್ನ ಕೈ ಕಿತ್ತುಕೊಂಡು ಅವನಿಂದ ದೂರ ಸರಿದು, ಮುಟ್ಟಬೇಡ ನನ್ನ, ದಯವಿಟ್ಟು. ಪ್ರೀತಿಯಿಂದ ಹಿಡಿದು ಮದುವೆಯ ತನಕ ಬರೀ ಮೋಸ, ಸಾಕು ನಿನ್ನ ನಾಟಕ. ಇನ್ನೂ ಹೀಗೆ ಎಷ್ಟು ನಾಟಕ ಮಾಡುತ್ತೀಯಾ? ಪ್ರೀತಿ ಸ್ನೇಹ ಅಂದು ನನ್ನಿಂದ ಆ ಪದಗಳಿಗೆ ಅರ್ಥನೇ ಇಲ್ಲದಂತೆ ಮಾಡಿದೆ. ಇವತ್ತು ಮೋಸದಿಂದ ಮದುವೆಯಾಗಿ ನನ್ನ ಬಾಳಲ್ಲಿ ಕತ್ತಲೆ ತಂದೆ. ಒಂದು ಸಲ ನೀನು ನನ್ನ ಒಪ್ಪಿಗೆ ಕೇಳಬೇಕು ಅಂತ ಅನ್ನಿಸಲೇ ಇಲ್ವಾ? ನನ್ನ ಜೀವನದ ಮುಖ್ಯವಾದ ಘಟ್ಟದ ನಿರ್ಧಾರ ಮಾಡಲು ಆ ಹಕ್ಕು ನನಗೆ ಕೊಡಲಿಲ್ಲ. ಇದು ದೊಡ್ಡ ಮೋಸ, ನಿನ್ನ ಯಾವತ್ತೂ ಕ್ಷಮಿಸಲ್ಲ ಎಂದು ರೂಮಿನಿಂದ ಹೊರಬಂದು ಸುಮ್ಮನೆ ಓಡಲು ಶುರು ಮಾಡುತ್ತಾಳೆ. ಅವಳ ಹಿಂದೆ ಗೌತಮ್ನೋ, ಅಂಜಲಿ ನಿಲ್ಲು ನಿಲ್ಲು ಎಂದು ಅವಳ ಹಿಂದೆ ಓಡುತ್ತಾನೆ. ಜೋರಾಗಿ ಮಳೆ ಪ್ರಾರಂಭವಾಗುತ್ತದೆ. ಗೌತಮ್ನ ಮನೆಯಿಂದ ಅವಳ ತಂದೆಯ ಮನೆಯ ತನಕ ಬರೀ ಕಾಲಿನಲ್ಲಿ ಓಡಿ ಬರುತ್ತಾಳೆ. ಅಂಜಲಿ ತನ್ನ ತಂದೆಯ ಮನೆಯ ಬಳಿ ಬಂದು ಒಳಗಡೆ ಹೋಗಲಾಗದೆ ಮನೆಯ ಹೊರಗೇ ನಿಲ್ಲುತ್ತಾಳೆ. ಅಂಜಲಿಯ ಅಪ್ಪ, ಅಮ್ಮ ಮತ್ತು ಅಜ್ಜಿ, ನನಗೆ ಅನಿಸುತ್ತಾ ಇದೆ, ಇನ್ನು ಮುಂದೆ ನಮ್ಮ ಅಂಜಲಿ ಖುಷಿಯಾಗಿರುತ್ತಾಳೆ, ನಾವು ಖುಷಿಯಾಗಿರುತ್ತೇವೆ. ಆ ದೇವರು ಒಳ್ಳೆಯದೇ ಮಾಡಿದ, ಒಳ್ಳೆಯವನ ಕೈ ಹಿಡಿದಳು ಎಂದು ಖುಷಿಯಾಗಿ ಮಾತನಾಡುತ್ತಾ ಇರುತ್ತಾರೆ. ಅವರ ಆ ಖುಷಿಯನ್ನು ನೋಡಿ ಅವಳು ಆ ಖುಷಿಯನ್ನು ನಾನು ಹಾಳು ಮಾಡಲಾರೆ ಎಂದುಕೊಂಡು ಅಲ್ಲಿಂದ ಒಬ್ಬಳೇ ನಡೆದುಕೊಂಡು ಎಲ್ಲ ಘಟನೆ ನೆಂದುಕೊಂಡು ಬರುತ್ತಿರುತ್ತಾಳೆ. ಅದೇ ಸಮಯಕ್ಕೆ ಒಂದು ವೇಗವಾಗಿ ಕಾರು ಬರುತ್ತಿರುತ್ತದೆ. ಎಷ್ಟು ಹಾರ್ನ್ ಮಾಡಿದರೂ ಅಂಜಲಿಗೆ ಪರಿವೇ ಇರುವುದಿಲ್ಲ. ಇನ್ನೇನು ಅವಳಿಗೆ ಡಿಕ್ಕಿ ಹೊಡೆಯಬೇಕು, ಅಷ್ಟರಲ್ಲಿ ಗೌತಮ್ ಅವಳನ್ನು ಪಕ್ಕಕ್ಕೆ ಎಳೆದುಕೊಳ್ಳುತ್ತಾನೆ. ಜೋರಾಗಿ ಮಳೆ ಬರುತ್ತಿರುತ್ತದೆ. ಗೌತಮ್ ಕೋಪದಲ್ಲಿ ಅಂಜಲಿಗೆ, ನಿನಗೆ ಹುಚ್ಚು ಹಿಡಿದಿದೆಯಾ? ಯಾಕೆ ಹೀಗಾಡ್ತಾ ಇದ್ದೀಯಾ? ನಿನಗೆ ಏನಾದರೂ ಆದರೆ ಎನ್ನುತ್ತಾನೆ. ಅಂಜಲಿ ಅಳುತ್ತಲೇ ಇರುತ್ತಾಳೆ. ಅವಳನ್ನು ಹಿಡಿದು ಗೌತಮ್ ತನ್ನ ಮಾತು ಮುಂದುವರಿಸಿ, ಸರಿ, ನಿನ್ನ ಒಪ್ಪಿಗೆ ಇಲ್ಲದೆ ಮದುವೆ ಆದೆ ಅಂದೆ ಅಲ್ವಾ? ನಿನಗೆ ನಿನ್ನ ಜೀವನ ಆರಿಸಿಕೊಳ್ಳಲು ಅವಕಾಶ ಕೊಡಲಿಲ್ಲ ಅಂದೆ ಅಲ್ವಾ? ಸರಿ, ಈವಾಗ ಅವಕಾಶ ಕೊಡುತ್ತಾ ಇದ್ದೀನಿ.
ನನಗೆ ಒಂದೇ ಒಂದು ಅವಕಾಶ ಕೊಟ್ಟು ನನ್ನ ಜೊತೆ ಬರುತ್ತೀಯಾ, ಇಲ್ಲ ನಿನ್ನ ದ್ವೇಷವೇ ಹೆಚ್ಚು ಅನ್ನೋದಾದರೆ ನನ್ನ ಬಿಟ್ಟು ನಿಮ್ಮ ತಂದೆ ತಾಯಿ ಮನೆಗೆ ಹೋಗುತ್ತೀಯಾ? ನೀನೇ ನಿರ್ಧಾರ ಮಾಡು ಎಂದು ಹೇಳುತ್ತಾನೆ. ಅದಕ್ಕೆ ಅಂಜಲಿ ಅಳುತ್ತಾ, ಗೌತಮ್, ನಾನು ಇವಾಗ ಯಾವ ಪರಿಸ್ಥಿತಿಲಿ ಇದ್ದೀನಿ ಅಂದರೆ ನಿನಗೆ ಅವಕಾಶ ಕೊಟ್ಟು ನಿನ್ನ ನಂಬಿ ನಿಮ್ಮ ಮನೆಗೆ ಬರೋದಿಕ್ಕೂ ಆಗಲ್ಲ. ಯಾಕೆ ಅಂದರೆ ನೀನು ಇರೋ ಕಡೆ ನಿನ್ನ ನೋಡಿದ್ರೆ ನನಗೆ ಉಸಿರು ಕಟ್ಟಿದಂಗೆ ಆಗುತ್ತೆ ಗೌತಮ್. ಮತ್ತೆ ನಾನು ನಮ್ಮ ಮನೆಗೂ ಹೋಗ್ಲಿಕ್ಕೂ ಆಗೋದಿಲ್ಲ. ಯಾಕಂದರೆ ಅವರ ಖುಷಿ ಸಂತೋಷನ ಮತ್ತೆ ಹಾಳು ಮಾಡೋಕೆ ನನಗೆ ಇಷ್ಟ ಇಲ್ಲ ಗೌತಮ್ ಎಂದು ಮಳೆಯಲ್ಲಿ ಬಿಕ್ಕಿ ಬಿಕ್ಕಿ ಅಳುತ್ತಾಳೆ. ಅವಳ ಮಾತುಗಳನ್ನು ಕೇಳಿದ ಗೌತಮ್ನ ಕಣ್ಣಲ್ಲೂ ನೀರು. ಹಾಗೆ ಅವಳಿಂದ ಹಿಂದೆ ಸರಿಯುತ್ತಾನೆ. ಅಂಜಲಿ ಮಾತು ಮುಂದುವರಿಸಿ, ಗೌತಮ್, ನನಗೆ ದಯವಿಟ್ಟು ನಿನ್ನಿಂದ ಮುಕ್ತಿ ಬೇಕು. ಗೌತಮ್, ನನಗೆ ನಿನ್ನಿಂದ ಡಿವೋರ್ಸ್ ಬೇಕು. ಅದು ಆಗುವಷ್ಟರಲ್ಲಿ ನಮ್ಮ ಮನೆಯವರಿಗೆ ಸರಿಯಾದ ಸಮಯ ನೋಡಿ ನಾನು ಹೇಗೋ ಸಮಾಧಾನ ಮಾಡುತ್ತೇನೆ. ಈವಾಗ ನನ್ನಿಂದ ನೊಂದಿರೋ ಅವರಿಗೆ ಮತ್ತೆ ಕಷ್ಟ ಕೊಡಲ್ಲ ಎಂದು ಮಾತನಾಡುತ್ತಾ ತಲೆ ಸುತ್ತಿ ಬೀಳುತ್ತಾಳೆ. ಆ ಮಾತು ಕೇಳಿ ಗೌತಮನಿಗೆ ಸಿಡಿಲು ಬಡಿದಂತಾಗುತ್ತದೆ. ಗೌತಮ್ ಅಂಜಲಿಗೆ ಡಿವೋರ್ಸ್ ಕೊಡುತ್ತಾನಾ? ಅಂಜಲಿ ಗೌತಮ್ನನ್ನು ಕ್ಷಮಿಸುವುದಿಲ್ಲವಾ? ಮುಂದೆ ಹೇಗಿರುತ್ತೆ ಇವರ ಜೀವನ? ಕಾಯ್ದು ನಿರೀಕ್ಷಿಸಿ. ಭಾಗ 6 ಮುಂದುವರಿಯುತ್ತದೆ. ಭಾಗ 6ನ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.